ಹೆಚ್ಚದೇ ನಿನಗೆ ಕಷ್ಟ ಆಗ್ಬಿಟ್ಟೈತೆ.
ಅಯ್ಯ ನೀನ್ ಹೋಗ್ ಸುಮ್ನೆ ಮಕ್ಕಿ ಮೇಲೆ ಹೊಡ್ಸ್ಕೊಂಡೆ.
ಯಾವಾಗ್ಲೂ ನಿಂದಿದೆ ಕಣಮ್ಮ, ನೀನ್ ದುಡಿಯೋದು ನಾನು ನೋಡಿದೀನಿ, ಸಾಕು. ನನಗುವೆ ನಮ್ಮ ಅಪ್ಪ ಅಮ್ಮನೇ ಚಿಕ್ಕದ್ರಿಂದ ಹೊಡೆದಿಲ್ಲ, ನೀನ್ ಯಾರು ಹೊಡಿಯಕ್ಕೆ?
ಯಪ್ಪ ಕರ್ಮ, ತಗೋ ನೀನೇ ಮಾಡ್ಕೊ ತಿನ್ನು ಹೊತ್ತಿಗೆ. ಐಶೋ, ಸ್ವಲ್ಪ ತಾಬಾರೆ, ಸಖತ್ ಹೊಟ್ಟೆ ಹಸಿತೈತೆ.
ಆ.
ಏನು ಇಷ್ಟೊಂದು ಲೇಟ್ ಮಾಡ್ತಾ ಇದೀಯಾ?
ಏ ತಗೊಂಬತ್ತೆ ನಿರು ಅವಳೆ, ಯಾವಾಗ್ಲೂ ಬೇಗ ಬಾ ಬೇಗ ಬಾ ಅಂತ ಅವಳೆ ಅಳ್ತಾ ಇರ್ತೀಯ ಅವಳೆ.
ಎಷ್ಟೊತ್ತಾಯ್ತು ತಟ್ಟೆ ಕೊಟ್ಟು ನೀನು?
ಎಷ್ಟೊತ್ತಾಯ್ತು? 5 ನಿಮಿಷ ಆಯ್ತು ಅಷ್ಟೇ.
ಸರಿ ಯಾಕವ.
ಏ ಒಂದ್ 5 ನಿಮಿಷ ತಡೆಯಕ್ಕಾಗಲ್ಲ, ಅಷ್ಟು ಕಷ್ಟ ನಿಂಗೆ? ಯಾವಾಗ್ಲೂ ನಿಂದಿದೆ ಕಣಮ್ಮ, ನೀನ್ ದುಡಿಯೋದು ನಾನು ನೋಡಿದೀನಿ, ಸಾಕು.
ಇನ್ಯಾರಿಗೋಸ್ಕರ ದುಡಿಯ ನಾನು?
ಓ ಬಾಯ್ ದುಡ್ಡು ದುಡ್ಡು ನೋಡಪ್ಪ, ಬಿಲ್ಡಿಂಗ್ ಕಟ್ಟಿಸ್ತಾ ಇದೀಯೆ. ನಾನು 3 ವರ್ಷದಿಂದ ನಿನ್ ಜೊತೆ ಸಂಸಾರ ಮಾಡ್ತವ್ನಿ, ಬೇರೆಯವ್ರ ಜೊತೆ ಅಲ್ಲ.
ನೆಮ್ಮದಿಯಾಗ ಊಟ ಮಾಡಕ್ಕಾರ ಬಿಡೆ. ಏನೇ ನಿನ್ ಕತೆ? ಊಟ ಹಾಕ್ಬಿಟ್ಟು ಸುಮ್ನೆ ಏನಾರ ಒಂದ್ ಹೇಳ್ತೀಯಲ್ಲೇ.
ಅಮ್ಮ ಇವಾಗ ಏನ್ ನೆಮ್ಮದಿ ಕಿತ್ಕೊಬಿಟ್ಟಿದ್ದಾನ ನಾನು?
ಇನ್ನೇನ್ ಮಾಡಿದ್ಯಾ?
ನೀನ್ ಏನ್ ಕೇಳ್ದೆ ನಾನು? ಎಲ್ಗೂ ಒಂದ್ ಕಡೆ ಕರ್ಕೋ ಹೋಗಲ್ಲ, 3 ವರ್ಷ ಆಯ್ತು, ಏನಾರ ಕೇಳಿದ್ ಕೊಡ್ಸಲ್ಲ. ನಿನ್ನ ಕಟ್ಕೊಬಿಟ್ಟು ನಿಜವಾಗ್ಲೂ ಸಾಕಾಗ್ಬಿಟ್ಟೈತೆ ಕಣಮ್ಮ.
ಇವಾಗ ಏನ್ ಮಾಡ್ಬೇಕು ಅಂತ ನಿನ್ಗೆ?
ಏನ್ ನನ್ ಕಷ್ಟ ಸುಖ ಏನಾರ ಕೇಳೋದೇ ಇಲ್ವಲ್ಲ ನೀನು?
ಅಲ್ಲ, ದುಡಿದೆಲ್ಲ ನಿನ್ ಕೈಯಲ್ಲೇ ತಂದು ಕೊಡ್ತೀನಿ ತಾನೆ, ಇನ್ಯಾರು ಕೊಡೋನೆ?
ತಂದ್ಕೊಟ್ಟಿದ್ರೆ 1 ರೂಪಾಯಿ ಖರ್ಚು ಮಾಡಕ್ ಬಿಡ್ತೀಯ ನೀನು?
ಇನ್ನೇನ್ ಮಾಡೋಣ? ಕಮಿಟ್ಮೆಂಟ್ಗಳು ಎಷ್ಟೊಂದ್ ಐತೆ, ನಾನೇನ್ ಮಾಡೋಣ?
1 ರೂಪಾಯಿ ಖರ್ಚು ಮಾಡ್ಬಿಟ್ರೆ ಅದಾಯ್ತು ಇದಾಯ್ತು ಏನಾರು ಒಂದ್ ಆಗೋಯ್ತು ಅಂತ ಹೇಳ್ತೀಯ. ನಿನ್ನ ಹತ್ರ 1 ರೂಪಾಯಿ ಇಸ್ಕೊಳ್ಳೋದು ಕಷ್ಟನ ನನ್ಗೆ.
ಸಾಕ್ ಸಾಕ್ ಬಿಡು.
ಯಾವಾಗ್ಲೂ ಇದೆ ನಮ್ಮ ಮನೇಲಿ ಜಗಳ ಜಗಳ ಜಗಳ.
ಈಗ ನಾನ್ ತೆಗಿತಾ ಇದ್ದೇನ, ನೀನ್ ತೆಗಿತಾ ಇದೀಯ?
ಈಗ ನೀನೇ ತಾನೇ ಕೋಪ್ತೀನಿ ಕರ್ದಿದ್ದು, ನಾನೇನಾರ ಹೇಳದ್ನ ನಿಂಗೆ?
ತಟ್ಟೆ ಕೊಟ್ಟು 10 ನಿಮಿಷ ಆಗಿತ್ತು, ಅದಕ್ಕೆ ಊಟ ಹಾಕೊಡ್ಲೆ ಅಂದೆ.
ಯಪ್ಪ ತಿನ್ಬಿಡು, ನಾನು ಮಾತೇ ಆಡಲ್ಲ ನಿನಗೆ. ಮಾತಾಡಿದ್ರೆ ಕಷ್ಟ ಆಗ್ಬಿಡುತ್ತೆ ನಿನ್ಗೆ. ಯಾವಾಗ್ಲೂ ನಿಂದಿದೆ ಮಾತು, ಮಾತಾಡ್ತಾಳೆ ಮಾತಾಡ್ತಾಳೆ ಮಾತಾಡ್ತಾಳೆ. ಮಾತಾಡ್ಲಿಲ್ಲ ಅಂದ್ರೆ ಏನು ಹೇಳೋದೇ ಇಲ್ಲ, ಮನೆಗೇನು ತರೋದೇ ಇಲ್ಲ, ಬಿಡೋದೇ ಇಲ್ಲ. ನಿನ್ನ ತಕಬ ಅಂದ್ರೂ ಕಷ್ಟ ನಿಂಗೆ.
ಎಲ್ಲ ನಿನ್ ಕೈಲೇ ಕೊಡ್ತೀನಲ್ಲೇ,
ಎಲ್ಲಮ್ಮ ಖರ್ಚು ಮಾಡಕ್ ಬಿಡ್ತೀಯಾ?
ಇನ್ನೇನ್ ಮಾಡ್ತೀಯ?
ಅದ್ರ ಏನಾಯ್ತು ಇದೇನಾಯ್ತು ಎಷ್ಟು ಖರ್ಚಾಯ್ತು ಹಿಂಗ್ಯಾಕ್ ಮಾಡ್ದೆ ಅಂತ ಕೇಳ್ಬಿಟ್ರೆ ಬೇಜಾರಾಗಲ್ವ ನಂಗೆ?
ಸರಿ ಆಯ್ತು ಬಿಡವ, ಊಟ ಮಾಡಕ್ ನಿಮ್ದೇ ಬಿಡವ.
ತಿನ್ನಬಾ ತಿನ್ನು, ಇನ್ನೊಂಚೂರು ಸಾರು ಹಾಕೋಬೇಕಾ ತಿನ್ನು.
ಬೇಡ ಸಾಕು.
ಸರಿ ಆಯ್ತು, 3 ವರ್ಷದಿಂದ ಮೈಸೂರು ಸಿಲ್ಕ್ ಸ್ಯಾರಿ ಕೊಡಿಸ್ತಾ ಇದೀನಲ್ಲ, ಕೊಡ್ಸಿದ್ಯಾ ನೀನು?
ಲೇ, ಇರೋ ಪ್ರಾಬ್ಲಮ್ಗೆ ಚೀಟಿ ಕಟ್ಕೊಂಡ್ ಮನೆ ಬಾಡಿಗೆ ಕಟ್ಕೊಂಡ್ ಗಾಡಿ ಲೋನ್ ಕಟ್ಟಾಕೈತಲ್ಲ, ಕೊಡಿಸ್ತೀನಿ ಇರೋ, ನಾನೇನ್ ಕೊಡ್ಸಲ್ಲ ಅಂತ ಹೇಳ್ತಾ ಇದ್ದಾನ?
ಅಲ್ಲ ಕಣಮ್ಮ, 3 ವರ್ಷದಿಂದ ಬರ್ತಡೆಗೆ ಒಂದ್ ವರ್ಷಕ್ಕೆ ಬರ್ತಡೆ ಕೊಡಿಸ್ತೀನಂದೆ, ಅದಾದ್ಮೇಲೂ ಕೊಡಿಸ್ತೀನಂದೆ, ಈಗ ಮುಗ್ದೇ ಹೋಯ್ತು. ಸೀಮಂತಕ್ಕೂ ಕೊಡಿಸ್ಲಿಲ್ಲ ನನ್ನ ಆಸೆಗೆ.
ಇವಾಗ ಏನ್ ಮಾಡ್ಬೇಕು ಅಂತ?
ಒಟ್ನಲ್ಲಿ ಸೀರೆ ಕೊಡಿಸ್ಬೇಕು ನಂಗೆ ಅಷ್ಟೇ.
ಕಷ್ಟ ಏನಾರ ಇರ್ಲಿ, ಒಟ್ಟ ಸೀರೆ ಬೇಕು.
ನನ್ಗೆ ಕಷ್ಟ ಏನಾರ ಇರ್ಲಿ ಅಂತ ಹೇಳ್ತಿಲ್ಲ ನಿಂಗೆ.
ಮತ್ತೆ
3 ವರ್ಷ ಆಯ್ತಲ್ಲ, ಒಂದ್ ಸೀರೆ ತಗೊಳಕ್ ಯೋಗ್ಯತೆ ಇಲ್ವಾ?
ಈ ಲೆಕ್ಕ ಗಿಕ್ಕ ಎಲ್ಲ ನಾನು ದುಡಿತಾ ಇರೋದೆಲ್ಲ ನಿನ್ ಕೈಲೇ ಬರ್ಸ್ತಾ ಇರೋದು.
ಅಮ್ಮ, ನಂಗೂ ಗೊತ್ತು ನಿನ್ಗೆ ಕಷ್ಟ ಐತೆ ಅಂತ.
ಮತ್ತೆ?
ಅದ್ರೊಂಚೂರು ಎತ್ತಿಟ್ಟು ಕೊಡ್ಸಕ್ಕಾಗಲ್ವಾ?
ಸರಿ ಬಿಡು, ಈ ಬರ್ತಡೇ ಬರ್ಲಿ ಕೊಡಿಸ್ತೀನಿ.
ಸರಿ ಬಿಡಮ್ಮ, ಆಯ್ತು. ನಮ್ಗಿಂತ ಮುಂದೆ ಬಂದವರೆಲ್ಲ ಚೆನ್ನಾಗ್ ಬದುಕ್ತವ್ರೆ ಬೆಂಗಳೂರಲ್ಲಿ. ನಾವೇ ನೋಡು, ಬಾಡಿಗೆ, EMI, ಚೀಟಿ ಎಲ್ಲ ಕಟ್ಟಿ ಕಟ್ಟಿ ಸಾಕಾಗ್ಬಿಟ್ಟೈತೆ.
ಹೊಸಿ ಮುಗಿಯೋಗಿಂತ ತಡಿಲೆ, ಮುಗ್ದಾದ್ಮೇಲೆ ನಾವು ಚೆನ್ನಾಗಿರ್ಬೋದು.
ಅದೇನ್ ಚೆನ್ನಾಗಿರ್ತದೆ, ದುಡ್ಡು ಇಲ್ಲಿ ಬರ್ತದೆ, ದುಡ್ಡು ಇಲ್ಲಿ ಹೋಯ್ತದೆ, ದುಡ್ಡು ಇಲ್ಲಿ ಬರ್ತದೆ. ಏನಾರ ತಕೊಳಕ್ ಆಸೆ ಐತಾ? ಏನಾರ ತಕೊಳಕ್ಕೆ ಅಂತಂದ್ರೆ ಅದು, ಏನಾರ ತಕೊಳಕ್ಕೆ ಅಂತಂದ್ರೆ ಇದು, ಯಾವಾಗ್ಲೂ ಇದೆ ನಿಂದು.
ಎಷ್ಟು ಮಾತಾಡ್ತಾ ಇದಿಲ್ಲ ಎಷ್ಟು ಅವಾಗಿಂದ.
ಏನ್ ನಾನು ಮಾತಾಡಿದ್ರೆ ನಿಂಗೆ ಕಷ್ಟ ಅಲ್ಲ? ನಾನು ಮಾತಾಡಿದ್ರೆ
ಇನ್ನೇನ್ ಮತ್ತೆ ಊಟಕ್ಕೆ ಇಕ್ಬಿಟ್ಟು ಬರೀ ಅವಾಗಿಂದ ಮಾತು ಮಾತು ಮಾತು. ಊಟ ಮುಗ್ದಾದ್ಮೇಲೆ ಮಾತಾಡಕ್ಕಾಗಲ್ವ ಇದೆಲ್ಲ?
ಉಣ್ಣಪ್ಪ ಉಣ್ಣು. ಅತಿಯಾಗ್ಬಿಟ್ಟೈತೆ, ನಾನು ಅರ್ಚೋದೇ ನಿನಗೆ ಕಷ್ಟ ಆಗ್ಬಿಟ್ಟೈತೆ.
ಅಯ್ಯ ನೀನ್ ಹೋಗ್ ಸುಮ್ನೆ, ಮಕ್ಕಿಕ ಮೇಲೆ ಹೊಡ್ಸ್ಕೊಂಡೆ.
ಹ್ಞೂ ಕಣಪ್ಪ, ಹೊಡಿತಿದ್ದೀನಿ ನನಗುವೆ. ನಮ್ಮ ಅಪ್ಪ ಅಮ್ಮನೇ ಚಿಕ್ಕದ್ರಿಂದ ಹೊಡೆದಿಲ್ಲ, ನೀನ್ ಯಾರು ಹೊಡಿಯಕ್ಕೆ? ನೀನ್ ಕಟ್ಕಂದಲ್ಲ ಲವ್ ಮಾಡಿ, ಅದು ನನ್ ತಪ್ಪು, ಹೊಡಿಲೇಬೇಕಾದ್ದೆ ನೀನು, ಹೊಡ್ಬಿಡು.
ಯಪ್ಪ ಕರ್ಮ, ತಗೋ ನೀನೇ ಮಾಡ್ಕೊ ತಿನ್ನು ಅತ್ತಗೆ. ಯಪ್ಪ ಯಪ್ಪ.
ಏನಾರ ಲೆಕ್ಕ ಕೇಳ್ಬಿಟ್ರೆ ಇದೇ ನಾಟಕಗಳು ನಿಂದು. ಹೋಗು. ಮಧು,
ಹಾ.
ನನ್ ಮೇಲಿರೋ ಕೋಪಕ್ಕೆ ಊಟ ಯಾಕೆ ಬಿಸಾಕ್ಬಿಟ್ಟು ಬಂದೆ? ಊಟ ಮಾಡಾಯ್ತು.
ಅಲ್ಲ, ನೀವು ಊಟ ಮಾಡ್ಬೇಕಾದ್ರೆ ನೆಮ್ಮದಿಗಾರ ಊಟ ಮಾಡಕ್ ಬಿಟ್ಟಿಲ್ಲ.
ಆಯ್ತು, ಸಾರಿ, ತಪ್ಪಾಯ್ತು, ಊಟ ಮಾಡು. ಯಾವತ್ತು ನನ್ನ ಮೇಲಿರೋ ಕೋಪ ನನ್ನ ಮೇಲೆ ತೋರ್ಸು, ಊಟದ ಮೇಲೆ ಯಾವತ್ತೂ ಕೋಪ ತೋರಿಸ್ಬೇಡ.
ನೀನು ಅಷ್ಟೇ ಊಟಕ್ಕೆ ಹಾಕ್ಬಿಟ್ಟು ಜಗಳ ಮಾಡಕ್ ಹೋಗ್ಬೇಡ.
ನನ್ ಬೇಕು ಅಂತ ಆಡಿಲ್ಲಮ್ಮ, ಅಷ್ಟು ಕೋಪ ಬರ್ಸ್ತೀಯ ನೀನು.
ನಾನು ಏನ್ ಮಾಡೇನಿ, ದುಡಿಯೋ ಸಂಪಾದನೆ ದುಡಿತಾ ಇದೀನಿ ತಾನೆ.
ಈಗ ಆಯ್ತು ಬಿಡು, ಆಯ್ತು ಬಿಟ್ಟಾಕ, ಸಾರಿ, ಊಟ ಮಾಡು.
ಹ್ಞೂ ಸಾರಿ ಕಣೆ, ನಂದು ತಪ್ಪಾಗೋಯ್ತು. ನಾನೇ ಯಾವತ್ತೂ ಬೈದನಲ್ಲ. ಅಲ್ಲ, ನಾನು ನಂಬ್ಕೊಂಡ್ ನೀನ್ ಲವ್ ಮಾಡ್ಕೊ ಬಂದಿದ್ಯಾ, ಲವ್ ಮಾಡಿ ಮದ್ವೆ ಆಗಿದ್ಯಾ, ನಿನ್ ಬೈದ್ಬಿಟ್ನಲ್ಲ ಯಪ್ಪ.
ಹಾ, ಅಯ್ಯೋ ಹೋಗ್ಲಿ ಬಿಡು ಮಧು, ನಂದು ತಪ್ಪೈತೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಆಯ್ತು, ಹಿಂಗೆ ನೀನು ಯಾವತ್ತೂ ಬೈದಿರ್ಲಿಲ್ಲ, it's okay ಆಯ್ತಾ? ಏನು ಮಾಡೋಕ್ಕಾಗಲ್ಲ, ಜೀವನದಲ್ಲಿ ಜಗಳ ಆಡ್ತಾನೆ ಇರಬೇಕು, ಪ್ರೀತಿ ಹುಟ್ತಾನೆ ಇರಬೇಕು. ಹೆಂಡ್ತಿ ಜಗಳ ಉಂಡು ಮಲ್ಗೋವರೆಗೂ ಅಷ್ಟೇನೆ. ಕೋಪನ ಯಾವತ್ತೂ ಕ್ಯಾರಿ ಮಾಡೋಕೆ ಹೋಗ್ಬೇಡಿ. ಸೊ ಏನೇ ಬಂದ್ರೂ ಅಲ್ಲೇನೆ ಮಾತಾಡ್ಕೊಂಡು ಪರಿಹಾರ ಮಾಡ್ಕೊಳ್ಳಿ, ಮತ್ತೆ ಕ್ಯಾರಿ ಮಾಡೋಕ್ಕೆಲ್ಲ ಹೋಗ್ಬೇಡಿ, ಅದು ಅಸಹ್ಯ ಅನ್ಸುತ್ತೆ. ಇಲ್ಲೇ ಜಗಳ ಮಾಡ್ಕೊಂಡು ಅಲ್ಲೇ ಸೊಲ್ಯೂಷನ್ ಹುಡುಕೊಂಬಿಡಿ ಅಷ್ಟೇ ಅಲ್ಲ.
ನಿಮ್ಮ ಜೀವನದಲ್ಲಿ ಈ ಸಿಚುವೇಶನ್ ಈ ತರ ಬಂದಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ.
ಹಾಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಬಾಯ್.